ಏ ಇರೋ ಆಯ್ತು, ಈಗ ನಾವೆಲ್ಲ ಸೇರಿ ಒಟ್ಟಿಗೆ ಕೆಲಸ ಮಾಡೋಣ. ಅಲ್ಲೂ ಅಷ್ಟೇ, ಈಗೆಲ್ಲ ಫೌಂಡೇಶನ್ ಹಾಕಿದ್ವಿ, ಮುಂದೆ ಮುಂದೆ ಕೆಲವೆಲ್ಲ ಕೆಲಸ ಆಗ್ಬೇಕು. ಸದ್ಯದಲ್ಲೇ ನಮ್ಮ ಜಿಲ್ಲೆಯಲ್ಲಿ ಏನೇನು ಆಗ್ಬೇಕು ಅಂತ ಈ ಬಜೆಟ್ ಒಳಗಡೆನೆ ಒಂದು ಮೀಟಿಂಗ್ ನಾನು ಮಾಡ್ತೀನಿ. ನಾನು ರಾಮಲಿಂಗಾರೆಡ್ಡಿಯವರು ನಾವೆಲ್ಲ ಕೂತ್ಕೊಂಡು ಮೀಟಿಂಗ್ ಮಾಡ್ತೀವಿ, ಎಲ್ಲ ಅಧಿಕಾರಿಗಳನ್ನ ಕರೆಸ್ಬಿಟ್ಟು. ಸೊ ಒಂದು ವಿಶೇಷವಾದಂಥ ಪ್ಯಾಕೇಜನ್ನ ಈ ಸತಿ ಗುರುತಿಸ್ಬೇಕು ಜನ. ನೆಕ್ಸ್ಟ್ ವೋಟ್ ಹಾಕೋಷ್ಟಕ್ಕೆ ಏ ಬಾಲಕೃಷ್ಣ ಇಂಥ ಕೆಲಸ ಮಾಡಿದ್ರು, ಜಮ್ಮ ಇಕ್ಬಾಲ್ ಇಂಥ ಕೆಲಸ ಮಾಡಿದ್ರು, ಶಿವಕುಮಾರ್ ಇಂಥ ಕೆಲಸ ಮಾಡಿದ್ರು, ಯೋಗೇಶ್ ಇಂಥ ಕೆಲಸ ಮಾಡಿದ್ರು ಅನ್ನೋದನ್ನು ಮಾಡಬೇಕು. ನಮ್ಗೆ ಬೆಂಬಲವಾಗಿ ಈಗ ಸುಧಾಮ್ ದಾಸ್ ಇದ್ದಾರೆ, ರಾಮಾಜಿ ಗೌಡ್ರು ಇದ್ದಾರೆ, ರವಿ ಇದ್ದಾರೆ, ಮತ್ತು ಒಂದು ಹೋಬಳಿ ಶ್ರೀನಿವಾಸ್ ಬೇರೆ ಸೇರ್ತದೆ ನಮ್ಮ ಜಿಲ್ಲೆಯಿಂದ. ಏ ಇದೆಯಪ್ಪ, ಯಾರು ಬಿಟ್ಟಿರೋ ನಿನ್ನ? ನಮ್ಮ ಜಿಲ್ಲಾ ಪಂಚಾಯತಿ ಒಳಗಡೆ ಇದ್ದಿ ಕಣೆ, ಇದ್ದೀನಿ. ಆಮೇಲೆ ಲೋಕಸಭೆಯಲ್ಲಿ ನಮ್ಮ ರಂಗನಾಥ್ ಇದ್ದಾರೆ, ಅದು ನಮ್ಗೊಂದು ನಮ್ಮ ಜಿಲ್ಲೆನೇ ಲೆಕ್ಕ ಅದು. ರಂಗನಾಥ್, ಶಿವಣ್ಣ ಎಲ್ಲ ಕೂಡ ಇದ್ದಾರೆ. ಸೌತು ಮತ್ತು ಈ ನಮ್ಮ ರಾಜರಾಜೇಶ್ವರಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದೆ. ಅದಕ್ಕೂ ಅದಕ್ಕೆ ಏನ್ ಬೇಕೋ ನಾವು ರೆಡಿ ಮಾಡಿದ್ವಿ, ನೋಡಿದ್ರಲ್ಲ. ಮುಂದಕ್ಕೂ ರೆಡಿ ಮಾಡ್ತೀವಿ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಮುಂದಕ್ಕೆ ಸೌತು ನಾವು ಗೆಲ್ಲೇಬೇಕು, ರಾಜರಾಜೇಶ್ವರಿ ನಾವು ಗೆಲ್ಲಬೇಕು. ಅದಕ್ಕೆ ಏನ್ ಬೇಕು ನಮ್ಮ ಫೌಂಡೇಶನ್ ಅನ್ನು ನಾವು ಹಾಕ್ತೀವಿ. ನಮ್ಗೆ ಯಾರ ಮೇಲೆ ದ್ವೇಷ ನಾವೇನ್ ಮಾಡ್ಬೇಕಾದ ಅವಶ್ಯಕತೆ ಇಲ್ಲ, ನನಗೆ ಅವಶ್ಯಕತೆ ಇರಲಿಲ್ಲ. ನಮ್ಮ ಬದುಕಿನಲ್ಲಿ ಜನರ ಹೃದಯವನ್ನು ಕೆಲಸ ಮಾಡಿ, ಸರ್ವಿಸ್ ಮಾಡಿ, ಅವರ ಹೃದಯವನ್ನ ಗೆಲ್ಲಂತ, ಜನರ ಹೃದಯವನ್ನ ಗೆಲ್ತಂತ, ಮತದಾರರ ಹೃದಯವನ್ನ ಗೆಲ್ಲುವಂತ ಕೆಲಸವನ್ನ ನಾವು ಮಾಡ್ತೇವೆ. ನಾನು ಗಂಟೆಗಟ್ಟಲೆ ಬೇರೆ ಬೇರೆ ವಿಚಾರ, ನಾನು ಒಂದು ನಮ್ಮ ಲೀಡರ್ಸ್ಗೆ ಒಂದು ರಿಕ್ವೆಸ್ಟ್ ಮಾಡ್ತೀನಿ. ಈ ಬಂದು ಯಾರೋ ಮಾತು ಕಟ್ಕೊಂಡು ಬೆಳಗ್ಗೆ ಸಾಯಂಕಾಲ ಟ್ರಾನ್ಸ್ಫರ್ಗಳಿಗೆಲ್ಲ ನಿಂತ್ಕೊಳಕ್ ಹೋಗ್ಬೇಡಿ. ಕರ್ಕೊಬರೋದು ನಿಮ್ಮನ್ನ ಬೆಂಗಳೂರು ಕರ್ಕೊಬರೋದು, ಕೆಲವ್ರನ್ನ ಲಾಡ್ಜಲ್ಲಿ ಕುಂಡ್ರಿಸೋದು, ಒಂದು ಊಟ ಹಾಕ್ಬಿಡೋದು, ಬಾಟ್ಲ್ ಹಾಕ್ಸೋದು, ಕರ್ಕೊಬಂದು ಹೇಗೆ ಎತ್ಕೊಂಡು ಹೋಗಿ ಕೊಡು ಅನ್ನೋದು. ನನಗೆ ನಿಮ್ ಸ್ವಂತ ಜನ, ನಿಮ್ ಮಕ್ಕಳು, ನಿಮ್ ಬಾವಮೈಕ್ಳು, ನಿಮ್ ನೆಂಟರು ಯಾರು ಇದ್ರೆ ನನ್ಗೆ ಗೊತ್ತಾಗ್ತದೆ. ಎಲೆಕ್ಷನ್ ಟೈಮಲ್ಲಿ ಯಾವನು ಬರ್ಲಿಲ್ಲ, ಈಗೆಲ್ಲ ಹುಡುಕೊಂಡು ಬರ್ತಾವ್ರಲ್ಲ ನಿಮ್ನೆಲ್ಲ. ಅದಕ್ಕೆ ಯಾವುದಕ್ಕೂ ನೀವು ತಲೆ ಹಾಕಕ್ ಹೋಗ್ಬೇಡಿ. ಯಾರು ಬಂದು ನನಗೆ ಬಂದು ಸುಮ್ಮನೆ ಹಿಂಸೆ ಮಾಡಕ್ ಹೋಗ್ಬೇಡಿ, ಬಹಳ ಕಷ್ಟ ಇದೆ. ಬೇರೆ ಏನೇನ್ ಬೇಕು ನಿಮ್ಮ ಅಭಿವೃದ್ಧಿಗೆಲ್ಲ ಏನೇನ್ ಬೇಕೋ ಅದನ್ನೆಲ್ಲ ನಾವು ಮಾಡ್ಲಿಕ್ಕೆ ನಾವೆಲ್ಲ ತಯಾರಿದ್ದೇವೆ. ಸೊ ಇಷ್ಟು ಮಾತ್ರ ವಿಶ್ವಾಸ ಇರಲಿ. ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಯಾರು ನಾವು ಗಾಡಿ ಮಾಡ್ಕೊಡ್ಲಿಲ್ಲ ಬೇಕು ಅಂತ, ಯಾರಿಗೂ ಗಾಡಿ ಮಾಡ್ಕೊಡೋದು ಬೇಡ, ಏನು ಮಾಡೋದು ಬೇಡ ಅಂತ ನಾವು ಮಾಡಕ್ ಹೋಗ್ಲಿಲ್ಲ. ಏಕೆಂದ್ರೆ ಸ್ವಲ್ಪ ಜಾಸ್ತಿ ಆಗ್ತದೆ ನನಗೆ ಗೊತ್ತಿದೆ. ಸುಮ್ಮನೆ ಕೆಲವರು ನಮ್ಮ ಪಂಚಾಯತಿಗೆ ಒಂದು 100-200 ಜನ ಬರ್ಲಿ ಅಂತೇಳಿ ತಿಳಿಸಿದ್ದು. ಸೊ ಎಲ್ಲ ಬಂದಿದ್ದೀರಿ. ಇನ್ನೊಂದು ದೊಡ್ಡ ಸಮಾವೇಶ ಮಾಡೋಣ, ಎಲ್ಲ ಮೆಂಬರ್ಸು ಮತ್ತೊಂದು. ಆಮೇಲೆ ಯಾರು ಯೂತ್ ಕಾಂಗ್ರೆಸ್ ಅಲ್ಲಿ ಗೆದ್ದಿದ್ದೀರಿ, ಏ ಇರೋ ಅಲ್ಲೇನೋ ನಿಮಿಷ, ಅಲ್ಲೇ ಅಲ್ಲೇ ಇರೋ.
ಯಾರು ಯೂತ್ ಕಾಂಗ್ರೆಸ್ ಅಲ್ಲಿ ಗೆದ್ದಿದ್ದೀರಿ ಅವರು ಅಷ್ಟೇ, ಪ್ರತಿ ಒಂದು ಬೂತ್ಗೆ ಒಬ್ಬ ಡಿಜಿಟಲ್ ಯೂತ್ ಆಗ್ಬೇಕು. ಇಲ್ಲ ಜಿಲ್ಲಾ ಕಾಂಗ್ರೆಸ್ ಅವ್ರಿಗೂ ನಾನು ಹೇಳ್ತಾ ಇದ್ದೀನಿ, ಒಬ್ಬೊಬ್ಬ ಏನು ನಮ್ಮ ಕ್ಷೇತ್ರದಲ್ಲಿ ನಡೀತಾ ಇದೆ ಎಲ್ಲ ಪೋಸ್ಟ್ ಆಗ್ಬೇಕು, ಎಲ್ಲ ಕೂಡ ಪ್ರಚಾರ ಆಗ್ಬೇಕು, ಪ್ರತಿಯೊಂದು ಬೂತಲ್ಲೂ ಇರಬೇಕು, ಸಂಘಟನೆ ಬಹಳ ದೊಡ್ಡದಾಗಿ ಆಗ್ಬೇಕು. ಯಾರು ಲಂಚ ಗಿಂಚ ಯಾವ್ದಾರು ಕೇಳ್ತಾ ಇದ್ರೆ ನಮ್ಗೆ ತಿಳಿಸ್ಬೇಕು. ಹಿಂಗ್ ಕೇಳ್ತಾ ಅನ್ನೋದು ಯಾವುದೇ ಅಧಿಕಾರಿ ಆಗ್ಲಿ, ಯಾರೇ ಲೀಡರ್ಗಳಾಗ್ಲಿ ಎಲ್ಲ ಕೂಡ ತಿಳಿಸ್ಬೇಕು. ಬಹಳ ಶುದ್ಧ ರಾಜಕಾರಣ ನಮ್ಮಲ್ಲಿ ನಡಿಬೇಕು. ಇದಕ್ಕೆ ನಿಮ್ಮೆಲ್ಲರ ಸಹಕಾರ ಇರಲಿ. ನಿಮ್ ಕೊಟ್ಟಂತ ಜವಾಬ್ದಾರಿನ ಬಹಳ ಜವಾಬ್ದಾರಿಯುತವಾಗಿ ಮಾಡಿ. ಎಲ್ಲರಿಗೂ ಒಂದಲ್ಲ ಒಂದು ಸಂದರ್ಭದಲ್ಲಿ ಯಾವ್ದಾದ್ರು ಒಂದು ಅವಕಾಶ ಸಿಕ್ಕೇ ಸಿಗ್ತದೆ. ಕಾರ್ಯಕರ್ತರಿಗೆ ನೀವೇನ್ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಎಲ್ಲ ಸಮಾಜಕ್ಕೂ ಇವತ್ತು ಯಾಕೆ ನಾವು ಮುತ್ತರಾಜಿಗೆ ಕೊಟ್ಟಿದ್ದೀವಿ, ಯಾಕೆ ನಮ್ಮ ಟೌನ್ ಅಧ್ಯಕ್ಷಕ್ಕೆ ಕೊಟ್ಟಿದ್ದೀವಿ ಅಂದ್ರೆ ಎಲ್ಲ ಜಾತಿಗೂ ನಾವು ನ್ಯಾಯವನ್ನು ಕೊಡಬೇಕು ಅನ್ನೋ ದೃಷ್ಟಿಯಿಂದ, ನಾಯಕರುಗಳನ್ನ ಬೆಳ್ಕೊಳ್ಳಿ ಅನ್ನೋ ದೃಷ್ಟಿಯಿಂದ ಇವತ್ತು ನಾವು ಪ್ರಯತ್ನ ಮಾಡ್ತಾ ಇದೀವಿ. ಸೊ ತಮ್ಮೆಲ್ಲರೂ ಕೂಡ ಶುಭ ಆಗ್ಲಿ, ಯಶಸ್ಸಾಗ್ಲಿ. ದುಡ್ದು ಇನ್ನು ಯಾರ್ಯಾರ ಹತ್ರ ಏನೇನ್ ಡಿಫ್ರೆನ್ಸ್ ಇದೆ ಊರುಗಳಲ್ಲಿ ಎಲ್ಲ ಮರ್ತ್ಬಿಟ್ಟು ಎಲ್ಲ ರಾಜಿ ಮಾಡ್ಕೊಂಡು ನಮ್ಮ ಪಕ್ಷನ ದೊಡ್ಡದು ಮಾಡಿ. ಈಗ ಹೆಂಗೆ ಹೋದ್ ಸತಿ ನನ್ನ 1,23,000 ಓಟಲ್ಲಿ ನೀವು ಗೆಲ್ಸಿದ್ರಿ, ಅದೇ ಗುರಿ ಇಟ್ಕೊಂಡು ನೀವೆಲ್ಲ ಸೇರಿ ಮುಂದಕ್ಕೂ ಕೂಡ ಕೆಲಸ ಮಾಡಬೇಕು ಅಂತೇಳಿ ಪ್ರಾರ್ಥಿಸಿ ನನ್ನ ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ. ದಕ್ಷಿಣ ಜಿಲ್ಲೆ ಅಂತ ಮಾಡಬಾರ್ದು ಅಂತೇಳಿ ತಕರಾರನ್ನ ಕೊಟ್ಟಿದ್ದಾರೆ. ಒಂದ್ ತಿಳ್ಕೊಳ್ಳಿ, ಅವ್ರು ಏನಾದ್ರು ಎಂಡಾರ್ಸ್ಮೆಂಟ್ ಕೊಡಿಲಿ, ನಿಮ್ಮ ಹಣೆಯಲ್ಲಿ ಬರ್ದಿರೋದನ್ನ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದಕ್ಷಿಣ ಜಿಲ್ಲೆ ಅನ್ನೋದನ್ನ ಯಾರು ಕೂಡ ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನಾನು ನಂದೇ ಆದಂತ ರಾಜಕಾರಣವನ್ನ ರೂಪಿಸ್ತೀನಿ. ಈಗ ನಾನು ಅದನ್ನು ಮಾತಾಡಕ್ ಹೋಗುದಿಲ್ಲ. ಈಗ ನಮ್ಮ ತಲೆ ಇರೋದು ನಮ್ಮ ಜನ ವಲಸೆ ಹೋಗೋದನ್ನ ಬೆಂಗಳೂರಿಗೆ ತಪ್ಪಿಸ್ಬೇಕು ಅಂತ. ಇವತ್ತು ಬೆಳಗ್ಗೆ ನಾನು ಹೊಸದುರ್ಗಕ್ಕೆ ಹೋಗಿದ್ದೆ, ಯಗ್ನೂರ್ಗೆ ಹೋಗಿದ್ದೆ. ಅವೆಲ್ಲ ಬಾರ್ಡ್ರ್ ಹಳ್ಳಿಗಳು. ಈಗ ಪ್ರೆಸ್ಟೀಜ್ ಅವ್ರ ಕೈಲಿ ಹೊಸದುರ್ಗದಲ್ಲಿ ಸುಮಾರು 15 ಕೋಟಿ ರೂಪಾಯಿ ಖರ್ಚು ಮಾಡಿ ಒಂದು ಮಾಡೆಲ್ ಸ್ಕೂಲ್ ಕಟ್ಟಿಸ್ತಾ ಇದ್ದೀವಿ. ಯಗ್ನೂರಲ್ಲಿ ಕಟ್ಟಿಸ್ತಾ ಇದ್ದೀವಿ. 6-6 ಎಕರೆ 8-8 ಎಕರೆ ಹುಡುಕಿ ಅಲ್ಲಿ ಸ್ಕೂಲ್ ಕಟ್ಟಿಸ್ತಾ ಇದ್ದೀವಿ. ಅಂದ್ರೆ ಯಾರು ಜನ ವಲಸೆ ಹೋಗಿ ವಿದ್ಯಾಭ್ಯಾಸಕ್ಕೋಸ್ಕರ ಕನಕಪುರ ಟೌನ್ ಬರಬಾರ್ದು, ಬೆಂಗಳೂರು ಬರಬಾರ್ದು ಅನ್ನೋ ದೃಷ್ಟಿಯಿಂದ ಒಳ್ಳೆ ಎಜುಕೇಶನ್. ಈಗ ನನಗೆ ಎಜುಕೇಶನ್ ಇಲ್ಲ ಅಂದ್ರೆ ನಾನು ಬೆಂಗಳೂರಿಗೆ ಹೋದೆ, ಇಲ್ಲ ನಾನು ದೊಡ್ಡಹಳ್ಳಿಲೇ ಓದ್ತಿದ್ದೆ. ಆ ರೀತಿ ಆಗ್ಬಾರ್ದು, ವಂಚನೆ ಆಗ್ಬಾರ್ದು ಅನ್ನೋ ದೃಷ್ಟಿಯಿಂದ ಈಗಾಗಲೇ ಸಾತ್ತೂರಲ್ಲೂ ನಾವು ಗುರುಸಿದ್ದೇವೆ, ಕೆಮ್ಮಾಳೆ ತಾವು ಈಗಾಗಲೇ ಎಲ್ಲ ಕಡೆ ಮಾಡ್ತಾ ಇದ್ದೇವೆ. ಈಗ ಚನ್ನಪಟ್ಟಣದಲ್ಲೂ ಕೂಡ ಆಗಿದೆ, ಟೊಯೋಟಾ ಅವರು ಅಲ್ಲೂ ಕೂಡ ಮಾಡ್ತಾ ಇದ್ದಾರೆ, ಮಾಗಡಿ ಕ್ಷೇತ್ರದಲ್ಲೂ ಮಾಡ್ತಾ ಇದ್ದಾರೆ. ಹಂಗೆ ಇಡೀ ನಮ್ಮ ರಾಮನಗರ ಜಿಲ್ಲೆ ಏನು ಬೆಂಗಳೂರು ದಕ್ಷಿಣ ಜಿಲ್ಲೆ ಆಗ್ತಾ ಇದೆ, ಇಡೀ ರಾಜ್ಯಕ್ಕೆ ಒಂದು ಮಾದರಿಯಾಗಿ ಈ CSR school ಅನ್ನ 2000 ಸ್ಕೂಲ್ ಮಾಡ್ತೀವಿ ಅಂತ ಘೋಷಣೆ ಮಾಡಿದ್ದೇವೆ. ಅದಕ್ಕೊಂದು ಹೊಸ ರೂಪ ಕೊಡ್ತಾ ಇದ್ದೇವೆ. ಸೊ ಆ ದೃಷ್ಟಿಯಿಂದ ಇವತ್ತು ನಾವೆಲ್ಲ ಮಾಡ್ತಾ ಇದ್ದೇವೆ. ಸೊ ಅದರಿಂದ ಇದಕ್ಕೆ ನಿಮ್ದು ಯಾರ್ದು ಹಣ ಇಲ್ಲ. ಅದಕ್ಕೆ ಪ್ರೈವೇಟ್ ಅವ್ರ ಹತ್ರ ಇನ್ವೆಸ್ಟ್ಮೆಂಟ್ ಮಾಡಿಸ್ತಾ ಇದೀವಿ ನಾವು, ಸರ್ಕಾರದ ಹಣ ಅಲ್ಲ. ಪ್ರೈವೇಟ್ ಅವ್ರ ಕೈಲಿ, ಖಾಸಗಿ ಅವ್ರ ಕೈಲಿ ಒಳ್ಳೊಳ್ಳೆ ಸ್ಕೂಲನ್ನ ಕಟ್ಟಿಸಿ ಇವತ್ತು ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡ್ಲಿಕ್ಕೆ ಕಾರ್ಯಕ್ರಮವನ್ನು ನಾವು ರೂಪಿಸ್ತಾ ಇದ್ದೇವೆ. ಆದ್ರಿಂದ ಈ ಸಂದರ್ಭದಲ್ಲಿ ಇನ್ನ ಏನೇನೋ ನೀರಾವರಿ ಆಗ್ಬೇಕು ನನಗೆ ಅರಿವಿದೆ. ಚನ್ನಪಟ್ಟಣಕ್ಕೆ ಏನ್ ಮಾಡಬೇಕು, ಮಾಗಡಿಗೆ ಏನ್ ಮಾಡಬೇಕು, ಕನಕಪುರಕ್ಕೆ ಏನ್ ಮಾಡಬೇಕು, ಆರವಳ್ಳಿಗೆ ಏನ್ ಮಾಡಬೇಕು, ನಮ್ಮೆಲ್ಲ ಕ್ಷೇತ್ರಗಳಿಗೂ, ರಾಮನಗರಕ್ಕೆ ಏನ್ ಮಾಡಬೇಕು ಎಲ್ಲ ಕೂಡ ಅರಿವಿದೆ. ಒಂದೊಂದು ಹಂತದವಾಗಿ ಎಲ್ಲಾ ಕೆರೆಗಳನ್ನ ಎಷ್ಟು ಕಷ್ಟ ಆಗಲಿ ನಮ್ಮ ಅವಧಿಯಲ್ಲಿ ಅದನ್ನ ತುಂಬಿಸಿ ಜನರನ್ನ ಇಲ್ಲೇ ಅವರ ಬದುಕನ್ನ ಕಟ್ಕೊಳ್ಳಿಕ್ಕೆ ಎಲ್ಲ ತರದ ಕಾರ್ಯಕ್ರಮವನ್ನು ಇರೋ, ನಮ್ಗೆ ಬೇರೆ ಏನಿಲ್ಲ, ವಿಧಿನೇ ಇಲ್ಲ. ಈ ಅರ್ಕಾವತಿ ಒಳಗಿಂದನೇ ನೀರು ಎತ್ಕೋಬೇಕು. ಕೊಳಚೆನೋ ಪಳಚೆನೋ ನೀರು ಭೂಮಿಗೆ ಹೋಗ್ತದೆ, ಚೆನ್ನಾಗಿ ಆಗ್ತದೆ. ಈಗ ಬೆಂಗಳೂರು ಕೊಳಚೆ ನೀರೆಲ್ಲ ಎತ್ಕೊಂಡೋಗಿ ಕೋಲಾರ್ಗೆ ಹಾಕ್ತಾ ಇದ್ದೀವಿ. ಹಂಗೆ ಹಾಕಿ ಕೊನೆಗೆ ಅಲ್ಲಿ ಕೂಡ ಪಾಪ ನಮಗೆ ಬೆಲೆ ಗೊತ್ತಿಲ್ಲ, ನಿಮ್ಗೆ ಯಾರಿಗೂ ಗೊತ್ತಿಲ್ಲ ನೀರಿನ ಬೆಲೆ, ವ್ಯವಸಾಯದ ಬೆಲೆ. ಅಲ್ಲಿ ಕಲಿಬೇಕು ನೀವು, ಸಿಲ್ಕು ಮಿಲ್ಕು ಹೆಂಗ್ ಬೆಳೀತಾರೆ ಅಂತ. 2000 ಈಗ ಹೋಗ್ಬೇಕು ಅಲ್ಲಿ ನೀರಿಗೆ. ಈಗ ಏನೋ ಸ್ವಲ್ಪ ಅಲ್ಲಿ KC valley ಅಂತ ಒಂದು ಯೋಜನೆ ಮಾಡಿ ಸ್ವಲ್ಪ ಒಂದು ಮಟ್ಟಕ್ಕೆ ನೀರು ಅಲ್ಲೆಲ್ಲ ಈಗ ತಲುಪಿದೆ. ಹಂಗೆ ನೀವು ಈಗ ಶ್ರೀಕಂಠ ಇದ್ದಾರಪ್ಪ, ಅವರು ವ್ಯವಸಾಯ ಮಾಡ್ತಾ ಇದ್ದಾರೆ. ಅವ್ರ ಮಗನೂ ವ್ಯವಸಾಯಕ್ಕೆ ಹಾಕವ್ರೆ. ವ್ಯವಸಾಯ ಅಂದ್ರೆ ಫ್ಲಾರಿಕಲ್ಚರು, ಹಾರ್ಟಿಕಲ್ಚರು ಇವಕ್ಕೆಲ್ಲ ಏನೋ ಉದ್ಯಮ ಮಾಡ್ತಾ ಇಲ್ವೇ, ಒಬ್ಬ ಕೆಲಸ ಮಾಡೋದಕ್ಕಿಂತ ಜಾಸ್ತಿ ಮಾಡ್ತಾರೆ. ಬಹಳ ಜನ ಎಲ್ಲ ಗ್ರೀನ್ ಹೌಸ್ಗಳು ಬೇರೆ ಬೇರೆ ಎಲ್ಲ ಮಾಡ್ತಾ ಇದ್ದಾರೆ. ನೀವು ಕೂಡ ನಮ್ಗೆ ಉದ್ಯೋಗನೇ ಬೇಕು ಅಂತ ನೀವು ಎಲ್ಲ ಹೋಗಿ ಕೆಲಸ ಮಾಡೋದಲ್ಲ, ನಿಮ್ಮ ಬದುಕನ್ನೇ ಕಟ್ಕೊಳ್ಳಿ. ಇವತ್ತು ರೇಷ್ಮೆ ಬಯೋಲ್ಟಿನ್ 900 ರೂಪಾಯಿ 800 ರೂಪಾಯಿ ಆಗಿದೆ. ನಮ್ಮ ಹಳದಿ ಗುಡು 500 ರೂಪಾಯಿ ಚಿಲ್ಲರೆ ಆಗಿದೆ. ಎಷ್ಟು? 600 ರೂಪಾಯಿ ಆಗಿದೆ. ಯಾಕೆ ಮಾಡಲ್ಲ ನೀವು? ಮಾಡಿ, ತಪ್ಪೇನಿದೆ? ಏನ್ ತಪ್ಪೇನಿಲ್ಲ, ಮೊದಲ ತರ ಏನಿಲ್ಲ. ಮೊದಲಾದ್ರೆ 3 ದಿನಕ್ಕೆ ಚಿಟ್ಟೆ ಹೊಡೆದೋಯ್ತಿತ್ತು ಅನ್ನೋದು, ಈಗೆಲ್ಲ ಅದಕ್ಕೆಲ್ಲ ಕಂಡುಹಿಡಿದು ಬಿಟ್ಟಿದ್ದಾರೆ. ನಿಮ್ಗೆ ಏನ್ ಗೊತ್ತಿದೆಯೇನೋ ಗೊತ್ತಿಲ್ಲ. ಹುಬ್ಳಿ, ಧಾರವಾಡ, ಬೆಳಗಾಂ ಕಡೆ, ರಾಯಚೂರು ಕಡೆ ಎಲ್ಲ ಈಗ ನಿಮ್ಗಿನ್ನ ಜಾಸ್ತಿ ರೇಷ್ಮೆ ಬೆಳೆಯಕ್ ಶುರು ಮಾಡ್ಬಿಟ್ಟವ್ರು, ಬಯೋಲ್ಟಿನ್ ಬೆಳೆಯಕ್ ಶುರು ಮಾಡ್ಬಿಟ್ಟವ್ರು. ಅಲ್ಲಿಂದ ರೇಷ್ಮೆ ಬರ್ತಾ ಇದೆ ಈಗ. ಸೊ ತರಕಾರಿ, ಬೆಂಗಳೂರು ತರಕಾರಿ ಬೇಕು. ಈಗ ಚನ್ನಪಟ್ಟಣ ಹೈಯೆಸ್ಟ್ ಹಾಲೀಗ ನಾವಿದ್ದೋ ನಮ್ಮನ್ನ ಟೇಕ್ ಓವರ್ ಮಾಡ್ಬಿಟ್ಟಿದ್ದಾರೆ ಅವರು, ಹಾಲು ಟೇಕ್ ಓವರ್ ಮಾಡ್ಬಿಟ್ಟಿದ್ದಾರೆ. ಈಗ ನಮ್ದು ಕಡಿಮೆ ಆಗಿದೆ ಅಂದ್ರು ಸ್ವಲ್ಪ ಒಂದು ಮೆಜಾರಿಟಿಲಿ ಇದ್ದೀವಿ. ಏನ್ ನಾವು ಇಲ್ಲಿ ನಿಮ್ಮ ರೇಷ್ಮೆ ಇದನ್ನ ಹಾಲನ್ನ ಉತ್ಪಾದನೆ ಕೇಂದ್ರ ಇಲ್ಲಿ ಮಾಡಿದೀವಲ್ಲ, ಬಹುಶಃ ಬೆಂಗಳೂರಲ್ಲಿ ಇಲ್ಲ, ಅಮೂಲ್ ಲೆವೆಲ್ ಅಲ್ಲೇ ಇದು. ಈ ಸಂದರ್ಭದಲ್ಲಿ ನಮ್ಮ ಕನಕಪುರದಲ್ಲಿ ಶಿವನಹಳ್ಳಿ ತಾವು ಏನು ಇದನ್ನ ನಾವು ಮಾಡಿದೀವಿ, ಇಲ್ಲೊಂದು 5-6 ಕಿಲೋಮೀಟರ್ ಅಲ್ಲಿ ಇಡೀ ದೇಶಕ್ಕೆ ಇದೊಂದು ಮಾದರಿ, ಇದನ್ನು ತಾವೆಲ್ಲ ಗಮನದಲ್ಲಿ ಇಟ್ಕೊಳ್ಬೇಕಿದು. ಸೊ ಹಂಗೆ ಬಹಳ ವಿಶೇಷವಾದಂತ ಕೆಲಸವನ್ನ ನಾವು ಮಾಡ್ಕೊಂಡು ಬಂದಿದ್ದೇವೆ. ನಮ್ಮ 4 ಜಿಲ್ಲೆಗಳಲ್ಲಿ ನಾವು ವಿರೋಧ ಪಾರ್ಟಿಯವ್ರಿಗೆಲ್ಲ ತೋರಿಸ್ಬೇಕಾಗಿರೋದು ನಮ್ಮ ಆತ್ಮಸಾಕ್ಷಿ ನಾವು ಮೆಚ್ಚಿಸ್ಕೋಬೇಕು. ನಮ್ಗೆ ಅಧಿಕಾರ ಸಿಕ್ಕಿದೆ, ನಮ್ಮ ಸರ್ಕಾರ ಇದೆ, ಆ ಸರ್ಕಾರದಲ್ಲಿ ಏನ್ ಮಾಡ್ಬೇಕು ಅಂತ. ಈಗ ಗ್ಯಾರಂಟಿಗಳನ್ನ ಕೊಟ್ಕೊಂಡು ವರ್ಷಕ್ಕೆ 250 ಕೋಟಿ ರೂಪಾಯಿ ನಮ್ದು ತಾಲೂಕು, ಒಂದೊಂದು ತಾಲೂಕಿಗೆ ದುಡ್ಡು ಹೋಗ್ತಾ ಇರೋದು ಅಕೌಂಟ್ಗೆ. ಆ ದುಡ್ಡು ಇಲ್ಲೇ ಜನರೇಟ್ ಆಗ್ತಾ ಇದೆ, ಎಲ್ಲ ಹೆಣ್ಮಕ್ಳುಗಳಿಗೆ ಹೋಗ್ತಾ ಇದೆ, ಮನೆಗಳೆಲ್ಲ ಫ್ರೀ ಕರೆಂಟ್, ಕರೆಂಟ್ ಫ್ರೀ ತಾನೇ, ಫ್ರೀ ಕರೆಂಟು, ಅಕ್ಕಿ ಎಲ್ಲ ಕೂಡ, ಬಸ್ ಫ್ರೀ ಬಸ್ ಎಲ್ಲ ಕೂಡ ಆಗ್ತಾ ಇದೆ. ಯಾಕಿದಾಯ್ತು? ಈ DK Shivakumar Congress ಪಕ್ಷದ ಅಧ್ಯಕ್ಷ ಆದಕ್ಕೆ ಈ 5 ಗ್ಯಾರಂಟಿಗಳನ್ನ ನಾವು ಹುಟ್ಟಿಸಿ ಪ್ರಾರಂಭ ಮಾಡಿ ಇವತ್ತು ಇಡೀ ರಾಜ್ಯದ ಜನತೆಗೆ ಕೊಡುವಂತ ಒಂದು ಶಕ್ತಿಯನ್ನ ನಾವು ಮಾಡ್ಕೊಂಡು ಬಂದಿದ್ದೇವೆ. ಮುಂದೊಂದು ದಿನದಲ್ಲಿ ಆ ಹೆಣ್ಣು ಮಕ್ಕಳದ ಏನು ಕಾರ್ಯಕ್ರಮ ಇದೆ, ಆ ನೀರಿನ ಏನೋ ಒಂದು ವಿಚಾರ ಇದೆ, ನೀರನ್ನ ಕಾಪಾಡಲಿಕ್ಕೆ ಅದಕ್ಕೆಲ್ಲ ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ. ಪಕ್ಷ ಇಲ್ಲಿ ಈಗ ನೀವು ನಿಮ್ಮ ಲೋಕಲಲ್ಲೆಲ್ಲ ರಾಜಿ ಮಾಡ್ಕೋಬೇಕು. ಸುರೇಶ್ ಎಲೆಕ್ಷನ್ ಯಾಕೆ ಹೆಚ್ಚು ಕಮ್ಮಿ ಆಯ್ತು ಅನ್ಕೊಂಡಿದ್ದೀರಿ? ಏನ್ ಸುರೇಶ್ ಮೇಲೆ ಬೇಜಾರಿತ್ತಾ? ನಿಮ್ಮ ಲೋಕಲ್ ಅಲ್ಲಿ ಇಂಟರ್ನಲ್ ನಿಮ್ಮ ಮೇಲೆ ಕೋಪ ತೋರಿಸ್ಕೊಳ್ಬೇಕು ಅಂತ ಕೆಲವು ಕಡೆ ಎಲೆಕ್ಷನ್ ನಡೆದಿದೆ. ಈಗ ನಾನು ಯೋಗೇಶ್ ಏನ್ ಕುಸ್ತಿ, ಯೋಗೇಶ್ ನಂಗೆ ಹೊಡಿಯೋದೊಂದು ಬಾಕಿ, ನಾನೇ ಇರ್ಲಿ ಅನ್ಬಿಟ್ಟು ನಾವೆಲ್ಲ ಎಲ್ಲ ಮರೆತು ಪಕ್ಷ ಮುಖ್ಯ, ವ್ಯಕ್ತಿ ಮುಖ್ಯ ಅಲ್ಲ. ನಾವು ಈಗ ಮಾಡಿಕೊಂಡು ಯೋಗೇಶ್ ಅವ್ರಿಗೆ ನಾವು ಕಾಂಗ್ರೆಸ್ ಪಾರ್ಟಿಯಿಂದ ಟಿಕೆಟ್ ಕೊಟ್ಟು ಎಲೆಕ್ಷನ್ ಸೋತಾಗಿಂದ ಚನ್ನಪಟ್ಟಣ ಬಿಡಲಿಲ್ಲ ನಾನು. ಬೆಳಗ್ಗೆ ಸಾಯಂಕಾಲ ತಿರುಗಿ ವಿಶ್ವ, ವಿಜಯದೇವು, ಬೇರೆ ಲೀಡರ್ಗಳು ಎಲ್ಲ ಬೆಳಗ್ಗೆ ರಾತ್ರಿ ಎಲ್ಲ ದುಡ್ಡು, ರವಿ ಯಾರನ್ನು ಮಲಗಕ್ಕೆ ಬಿಡಲಿಲ್ಲ ನಾನು. ಎಲ್ಲ ಮಾಡಿ ಎಲ್ಲ ಚೆನ್ನಾಗಿ ಬಲ ಮಾಡ್ದು. ಬಲ ಮಾಡಿದಾಗ ಯೋಗೇಶ್ಗೂ ಕಾಂಗ್ರೆಸ್ಸೇ ಈ ಹಸ್ತನೇ ಗ್ಯಾರಂಟಿ ನನ್ನ ಬದುಕಿಗೆ ಅಂತ ಅವರು ಕೂಡ ತೀರ್ಮಾನ ಮಾಡಿಕೊಂಡು ಕೊನೆಗೆ ಬೆಳಗ್ಗೆ ಬೆಳಗ್ಗೆ ಬಂದು ನಮ್ಮ ಮನೆ ಬಾಗಿಲಿಗೆ ಬಂದು ಯಾವ ಕಂಡೀಷನ್ ಇಲ್ಲದೆ ನಮ್ಮ ಪಕ್ಷಕ್ಕೆ ಸೇರ್ಕೊಂಡು ಇನ್ ಮುಂದಕ್ಕೆ ಸಾಯಗಂಟ ನಮ್ಮ ಜೊತೆ ಇರ್ತೀವಿ ಅಂತ ಪ್ರತಿಜ್ಞೆ ಮಾಡಿದ್ದಾರೆ. ಏನ್ ಪುಟ್ಟಣ್ಣ, ಕರೆಕ್ಟಾ?
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ 24x7. ಇದು ಸತ್ಯದ ಧ್ವನಿ.